ಮೊಳಕಾಲ್ಮೂರು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಸಂಗನಾಳ್ ಗ್ರಾಮದ ಮಾದಿಗ ಸಮುದಾಯದ ಯಮನೂರ ಸ್ವಾಮಿ ಯಾನೆ ಯಮನೂರಪ್ಪ ಈರಪ್ಪ ಬಂಡಿಹಾಳ್ ಇವರನ್ನು ಕ್ಷೌರ ಮಾಡುವ ವಿಚಾರವಾಗಿ ಕ್ಷೌರಿಕ ಬರ್ಬರವಾಗಿ ಕೊಲೆ ಮಾಡಿರುವುದನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಜಗದೀಶ್ ಅವರಿಗೆ ಮನವಿಯನ್ನು ಸಲ್ಲಿಸಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕೊಂಡಾಪುರ ಪರಮೇಶ್ವರಪ್ಪ ಮಾತನಾಡಿದರು.
ಯಲಬುರ್ಗಾ ತಾಲೂಕು ಸಂಗನಾಳ ಗ್ರಾಮದಲ್ಲಿ ಒಬ್ಬ ಮಾದಿಗ ಸಮುದಾಯದ ವ್ಯಕ್ತಿ ಕ್ಷೌರದ ಅಂಗಡಿಗೆ ಹೋದಾಗ, ಕ್ಷೌರ ಮಾಡುವುದಿಲ್ಲ ಮಾದಿಗ ಸಮುದಾಯಕ್ಕೆ, ನಮ್ಮ ಅಂಗಡಿಗೆ ಬರಬೇಡನ್ನ ಒಂದು ಮಾತಿನ ಸಂದರ್ಭ ಬೆಳೆದಂಥ ಸಂದರ್ಭದಲ್ಲಿ, ಮಾತಿನ ವಿಚಾರವಾಗಿ ಚರ್ಚೆ ನಡೆದಂಥ ಸಂದರ್ಭದಲ್ಲಿ ಏಕಾಏಕಿ ಚಾಕ್ ತಗೊಂಡು ಅವರನ್ನ ಕತ್ತು ಕೊಯ್ದಿದ್ದಲ್ಲದೆ ಕತ್ರಿಯಿಂದ ಚುಚ್ಚಿ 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 ಅವರನ್ನ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು, ಆ ವ್ಯಕ್ತಿ ಸ್ಥಳದಲ್ಲೇ ಕೊಲೆಯಾಗಿರ್ತಕ್ಕಂಥದ್ದು ಪಕ್ಕದಲ್ಲಿರ್ತಕ್ಕಂಥ ಹೋಟೆಲ್ CC ಕ್ಯಾಮ್ರಲ್ಲಿ ಇವತ್ತು ಮಾಹಿತಿಯನ್ನು ತೆಗೆದು ಸಂಬಂಧಪಟ್ಟಂಥ ಇಲಾಖೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಈಗಾಗಲೇ ಜರುಗಿಸಿದೆ. ಇದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಂದು ಅವಮಾನೀಯ ಘಟನೆ ಅಂತಕ್ಕಂಥದ್ದು.
ಬಾರ್ಬರ್ ಶಾಪಿನ ಮಾಲೀಕ ಅಲ್ಲಿ ಶಾಪ್ನಲ್ಲಿರ್ತಕ್ಕಂಥ ಒಂದು ಕತ್ತರಿಯನ್ನು ತಗೊಂಡು ನಮ್ಮ ದಲಿತ ಯುವಕನಿಗೆ ಹೊಟ್ಟೆ ಭಾಗಕ್ಕೆ ಪದೇ ಪದೇ ಚುಚ್ಚಿ ಕೊಲೆ ಮಾಡಿದ್ದಾನೆ. ಅದನ್ನು ತೀವ್ರವಾಗಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತೇವೆ ಬಂಧುಗಳೇ. ಇವತ್ತು ನಮಗೆ 70 ದಶಕಗಳು, 7 ದಶಕಗಳು ಕಳೆದಿದ್ವಿ. ಇದುವರೆಗೂ ಕೂಡ ರಾಜ್ಯದಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಸರ್ಕಾರ ಕೂಡಲೇ ಇದನ್ನು ಎಚ್ಚೆತ್ತು ಒಂದು ಸುತ್ತೋಲೆಯನ್ನು ಹೊರಡಿಸ್ಬೇಕು. ದೇವಸ್ಥಾನ, ಹೋಟಲ್ಲು ಮತ್ತು ಕ್ಷೌರದ ಅಂಗಡಿಗಳಲ್ಲಿ ನಾಮಫಲಕ ಕಡ್ಡಾಯವಾಗಿ ಹಾಕ್ಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ, ಏನು ಈ ಘಟನೆ ನಡೆದತ್ತಲ್ಲ, ಆ ಮೃತ ಕುಟುಂಬಕ್ಕೆ ಸರ್ಕಾರ 8.25.